ಚಾಡಿ ಮಾತು ಕೇಳುವ ಚಿಚುಕಾಗೆ. ಪಕ್ಷಿಗಳ ಗ್ರಾಮದಲ್ಲಿ ಪ್ರತಿದಿನ ಸಂಜೆ ಸಮಯ ಊರಿನ ಮಧ್ಯದಲ್ಲಿರುವ ಮರದ ಕೆಳಗಡೆ ಎಲ್ಲ ಪಕ್ಷಿಗಳು ಭೇಟಿಯಾಗೋದು ಅವರ ಅಭ್ಯಾಸ. ಆ ದಿನ ಕೂಡ ಅದೇ ರೀತಿ ಭೇಟಿಯಾದ್ರು. ಆ ದಿನ ಅವ್ರ ಹೊಲದ ಕೆಲಸದಲ್ಲಿ ಏನ್ ನಡೀತು, ಮಕ್ಕಳು ಏನ್ ಮಾಡಿದ್ರು, ಎಲ್ಲ ವಿಷಯದ ಬಗ್ಗೆನೂ ಅವರು ಮಾತಾಡ್ತಾ ಇದ್ರು. ಆ ಸಮಯದಲ್ಲಿ ಅದೇ ಊರಿನಲ್ಲಿ ಬಾಳ್ತಾ ಇದ್ದ ಲೂಸಿ ಪಾರಿವಾಳ ಅವಳ ಚಿಕ್ಕ ವಯಸ್ಸಿನ ಕತೆಗಳನ್ನೆಲ್ಲ ಹೇಳಕ್ ಶುರು ಮಾಡಿದ್ಲು. ನನ್ನ ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜ ನಮ್ಮೂರಿನ ಉತ್ತರ ದಿಕ್ಕಿನಲ್ಲಿ ಒಂದು ಬೆಟ್ಟ ಇದೆ ಅಲ್ವಾ, ಆ ಬೆಟ್ಟದ ಮೇಲೆ ಪೌರ್ಣಮಿ ದಿನ ಮಾತ್ರ ಒಂದು ಚಿನ್ನದ ಹೂ ಬರುತ್ತೆ ಅಂತ ನನ್ನ ಹತ್ರ ಹೇಳಿದ್ರು. ಆ ಹೂವಿನ ವಾಸನೆ ನೋಡಿದ್ರೆ ಸಾಕು, ಒಂದ್ ವರ್ಷಕ್ಕೆ ಯಾವುದೇ ಕಾಯಿಲೆನೂ ಬರಲ್ಲ. ಅದನ್ನ ಮುಟ್ಟಿದ್ರೆ ಸಾಕು, ನಮ್ಮ ರೆಕ್ಕೆಗಳಿಗೆಲ್ಲ ಬಲ ಬರುತ್ತೆ. ಹಾಗಂತ ಲೂಸಿ ಅದನ್ನ ಹೇಳಿ ಮುಗ್ಸದ್ಲೋ ಇಲ್ವೋ, ಅಲ್ಲಿದ್ದ ಚಿಕ್ಕ ಮಕ್ಕಳು ಎಲ್ರೂ ಹೂ ಹೂ ಅಂತ ತಮಾಷೆ ಮಾಡಿ ನಗಾಡಿದ್ರು. ಆದ್ರೆ ನೋಡಿ ದೊಡ್ಡವರು ಕೂಡ ನಗಾಡ್ತಾ ಇದ್ರು. ಕೆಲವರು ಅದೆಲ್ಲ ಆ ಕಾಲದ ಕಟ್ಟುಕತೆ ಅಂತ ಮಾತಾಡ್ತಾ ಇದ್ರು. ಆದ್ರೆ ಇದನ್ನೆಲ್ಲ ದೂರದಲ್ಲಿ ನಿಂತ್ಕೊಂಡು ಕೇಳ್ತಾ ಇದ್ದ ಚಿಚುಕಾಗೆ ಮಾತ್ರ ಅದನ್ನ ಗಟ್ಟಿಯಾಗಿ ನಂಬುದ್ಲು. ಆ ಹೂವನ್ನ ಅವಳು ಸ್ವಂತ ಮಾಡ್ಕೊಳ್ಬೇಕು ಅಂತಾನೂ ಅಂದ್ಕೊಂಡ್ಲು. ಚಿಚು ಅವಳ ಮನ್ಸಲ್ಲಿ, ಆಹಾ ಚಿನ್ನದ ಹೂವ, ಆ ಚಿನ್ನದ ಹೂ ವಾಸನೆ ನೋಡಿದ್ರೆ ಕಾಯಿಲೆ ಬರಲ್ವಾ, ಮುಟ್ಟಿದ್ರೆ ರೆಕ್ಕೆಗಳಿಗೆ ಬಲ ಬರುತ್ತಾ, ಅದು ಅಲ್ಲದೆ ಚಿನ್ನನ, ಆ ಚಿನ್ನದ ಹೂವನ್ನ ನಾನು ಪಟ್ನಕ್ಕೆ ತಗೊಂಡೋಗಿ ಮಾರಿದ್ರೆ ನನಗೆ ಲಕ್ಷಗಟ್ಲೆ, ಇಲ್ಲ ಇಲ್ಲ ಕೋಟಿಗಟ್ಲೆ ಹಣ ಬರುತ್ತೆ. ಹೇಗಾದ್ರೂ ಮಾಡಿ ಆ ಚಿನ್ನದ ಹೂವನ್ನ ನಾನು ಸ್ವಂತ ಮಾಡ್ಕೊಳ್ಬೇಕು ಹಾಗಂತ ಅಂದ್ಕೊಂಡ್ಲು. ಅನ್ಕೊಂಡಿದೇ ತಡ ಚಿಚುಕಾಗೆ ಆ ದಿನದಿಂದ ಆ ಬೆಟ್ಟಕ್ಕೆ ಹೇಗ್ ಹೋಗೋದು, ಆ ಹೂವನ್ನ ಹೇಗ್ ಕೊಯ್ಯೋದು ಅನ್ನೋದ್ರ ಬಗ್ಗೆನೇ ಅವಳು ಯೋಚನೆ ಮಾಡ್ತಾ ಇದ್ಲು. ಅವಳು ಆ ದಿನ ಇಡೀ ಸರಿಯಾಗಿ ಊಟ ಕೂಡ ಮಾಡ್ಲಿಲ್ಲ. ರಾತ್ರಿ ಅವಳಿಗೆ ನಿದ್ರೇನೋ ಬರ್ಲೇ ಇಲ್ಲ. ಅವಳ ಪಕ್ಕದಲ್ಲಿ ಮಲ್ಕೊಂಡು ಚಿನ್ನು ಚೆನ್ನಾಗಿ ನಿದ್ರೆ ಮಾಡ್ತಿದ್ದ. ಆ ಸಮಯದಲ್ಲೂ ಕೂಡ ಚಿಚುಕಾಗೆ ಆ ಚಿನ್ನದ ಹೂವನ್ನ ಹೇಗೆ ಸ್ವಂತ ಮಾಡ್ಕೊಳ್ಳೋದಂತ ಯೋಚನೆ ಮಾಡ್ತಾ ಇದ್ಲು. ಹೀಗಿರುವಾಗ ಮರುದಿನ ಬೆಳಗ್ಗೆ ಚಿಚುಕಾಗೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಮೊದಲು ಈ ವಿಷಯ ಬೇರೆ ಯಾರಿಗಾದ್ರೂ ಗೊತ್ತಿದೆಯಾ ಅನ್ನೋದನ್ನ ತಿಳ್ಕೊಳ್ಬೇಕು ಅಂತ ಅನ್ಕೊಳ್ತಾ ಇದ್ಲು. ಅವಳು ಆ ವಿಷಯನ ತಿಳ್ಕೊಳ್ಳೋದಕ್ಕೋಸ್ಕರ ಮೊದಲು ಟುನಿ ಮನೆಗೆ ಹೋದ್ಲು. ಏನ್ ಟುನಿ, ಏನ್ ಮಾಡ್ತಿದ್ಯಾ? ನನಗೆ ಮೈಕೈ ಎಲ್ಲ ನೋವು ಸುಸ್ತಾಗ್ತಾ ಇದೆ. ನಿನ್ ಮನೇಲಿ ಕುಡಿಯೋಕೇನಾದ್ರೂ ಟಾನಿಕ್ ಇದ್ರೆ ಕೊಡ್ತೀಯಾ? ಅಯ್ಯೋ ಹೌದಾ ಚಿಚು, ಒಳ್ಳೆ ಬೇಳೆ ಸೊಪ್ಪು ಎಲ್ಲ ತಿನ್ನು, ಅದಕ್ಕೆ ಬದಲು ಯಾಕೆ ಟಾನಿಕ್ ಹೇಳ್ತಿದ್ಯಾ? ಆ ಹಾಗಲ್ಲ, ಏನಾದ್ರೂ ಬಲ ಕೊಡುವ ಮೂಲಿಕೆಗಳು ಇಲ್ಲಾಂದ್ರೆ ಹೂವು ಇದ್ರ ಬಗ್ಗೆ ಏನಾದ್ರೂ ನಿಂಗೆ ಗೊತ್ತಾ? ಆವಾಗ ಟುನಿನ ಗೊತ್ತಾ? ಲೂಸಿ ಹೇಳಿದ ಚಿನ್ನದ ಹೂ ಬಗ್ಗೆ ಕೇಳ್ತಿದ್ಯಾ? ಅದೆಲ್ಲ ಕಟ್ಟುಕತೆ. ಅದನ್ನ ನಂಬ್ಕೊಂಡು ನೀನ್ ಬೆಟ್ಟ ಹತ್ಬೇಕು ಅಂತ ಅನ್ಕೊಂಡ್ರೆ ಆಮೇಲೆ ನಿನಗೆ ಮೈಕೈ ನೋವು ಮಾತ್ರ ಉಳಿಯುತ್ತೆ ಹಾಗಂತ ಹೇಳಿದ್ಲು. ಆವಾಗ ಚಿಚುಗೆ ಕೋಪ ಬಂದ್ರೂ ಅದನ್ನ ತೋರಿಸ್ಕೊಳ್ಳಿಲ್ಲ. ಅರೇ ಅದೆಲ್ಲ ಇಲ್ಲ, ನಾನು ಸುಮ್ಮನೆ ಕೇಳ್ದೆ ಹಾಗಂತ ಅಂದ್ಕೊಂಡು ಹೊರಗಡೆ ಬಂದು, ಈ ಟುನಿಗೆ ನನ್ನ ಮೇಲೆ ಹೊಟ್ಟೆ ಕಿಚ್ಚು, ಅದಕ್ಕೆ ಹೋಗ್ಬಾರ್ದು ಅಂತ ಮಾಡ್ತಿದ್ದಾಳೆ, ನಾನಂತೂ ಹೋಗ್ತೀನಿ ಹಾಗಂತ ಅಂದ್ಕೊಂಡು ಅಲ್ಲಿಂದ ಚಿಚು ಚೋಟಿಗಿಳಿಯ ಮನೆಗೆ ಹೋದ್ಲು. ಏನ್ ಚೋಟು, ನಿನ್ ಗಂಡ ಇವತ್ತು ಬೇಟೆಗೆ ಹೋಗಿಲ್ವಾ? ಅಲ್ಲಿ ಏನಾದ್ರೂ ಚಿನ್ನದ ಹೂಗಳನ್ನ ನೋಡಿದ್ರಾ?
ಅರೆ ನೀನ್ ಬೇರೆ ಯಾಕೆ ಚಿಚು, ಮೊನ್ನೆನೇ ಒಂದು ಕರಡಿಯಿಂದ ತಪ್ಪಿಸ್ಕೊಂಡು ಬಂದಿದ್ದಾರೆ. ಅಲ್ಲಿ ಎಷ್ಟು ಕ್ರೂರವಾದ ಮೃಗಗಳಿದೆ ಗೊತ್ತಾ? ಸರಿ, ನೀನ್ ಯಾಕೆ ಆ ಚಿನ್ನದ ಹೂವಿಗೆ ಬೆಟ್ಟಕ್ಕೆ ಹೋಗ್ತೀಯಾ ಏನೋ? ಆವಾಗ ಚಿಚು ಟಾಪಿಕ್ನ ಬದಲಾಯಿಸಿದ್ಲು. ಆ ಇಲ್ಲ ಇಲ್ಲ, ಸುಮ್ಮನೆ ನಿನ್ ಗಂಡ ಹೋಗ್ತಿದಾರಲ್ವಾ, ಅದಕ್ಕೆ ಒಂದು ಮಾತು ಕೇಳಿದೆ ಹಾಗಂತ ಅಂದ್ಕೊಂಡು ಹೊರಗಡೆ ಬಂದ್ಲು. ಆ ದಿನ ಅವಳು ಹೇಗಾದ್ರೂ ಒಂದು ಪ್ಲಾನ್ ಹಾಕಬೇಕು ಅಂತ ಅಂದ್ಕೊಂಡ್ಲು. ಮರುದಿನ ಮುಂಜಾನೆನೇ ಎದ್ದು ಅವಳ ಮನೆಯಲ್ಲಿರುವ ಪೆಟ್ಟಿಗೆಯಲ್ಲಿರುವ ವಸ್ತುಗಳನ್ನ ಅವಳು ತೆಗಿತಾ ಇದ್ಲು. ಆವಾಗ್ಲೇ ಚಿನ್ನು ಎದ್ದು ಬಂದ. ಅಮ್ಮ, ಇಷ್ಟು ಬೆಳಿಗ್ಗೆ ಎದ್ದು ಆ ಪೆಟ್ಟಿಗೆಯಿಂದ ಏನಮ್ಮ ತೆಗಿತಾ ಇದೀಯಾ? ಚಿನ್ನು, ಒಂದು ಸಾಹಸ ಯಾತ್ರೆಗೆ ಹೋಗ್ಬೇಕು ಕಣೋ, ಚಿನ್ನದ ಹೂವನ್ನ ಬೆಟ್ಟದಿಂದ ತಗೊಂಡ್ ಬರಕ್ಕೆ. ಅಮ್ಮ, ಅದು ಲೂಸಿ ಅಜ್ಜ ಹೇಳಿದ ವಿಷಯ ಅಲ್ವಾ, ಅದು ನಿಜಾನಾ? ನಿಜಾನೇ ಕಣೋ, ದೊಡ್ಡೋರು ಹೇಳೋ ಮಾತಲ್ಲಿ ಏನಾದರೂ ನಿಜ ಇರುತ್ತೆ. ನಿನಗೆ ನಾನು 10 ಚಾಕ್ಲೇಟ್ ಕೊಡಿಸ್ತೀನಿ, ಸರಿನಾ? ಬೆಟ್ಟಕ್ಕೆ ಹೋಗ್ಬಿಟ್ಟು ಬಂದ್ಮೇಲೆ. ಚಾಕ್ಲೇಟ್ ಅಂತ ಕೇಳಿದ ತಕ್ಷಣ ಚಿನ್ನು ತುಂಬಾನೂ ಆಸೆ ಪಟ್ಟ. ಹಾಗಾದ್ರೆ ನಾನು ಕೂಡ ಬರ್ತೀನಮ್ಮ, ಬಾ ಅಮ್ಮ ಹೋಗೋಣ. ಇಲ್ಲ ಕಣೋ, ನಿನ್ನನ್ನು ಕರ್ಕೊಂಡು ಹೋದ್ರೆ ಅದು ಸಾಹಸ ಯಾತ್ರೆ ಆಗಲ್ಲ, ಅರ್ಧದಲ್ಲೇ ಬಿಟ್ಟು ಬರ್ಬೇಕಾಗುತ್ತೆ. ನಾನು ಮಾತ್ರ ಹೋಗ್ಬಿಟ್ಟು ಬರ್ತೀನಿ, ನೀನು ಯಾರ ಹತ್ರನೂ ಈ ವಿಷಯನ ಹೇಳಕ್ ಹೋಗ್ಬೇಡ. ಮುಖ್ಯವಾಗಿ ಆ ಟುನಿ ಹತ್ರ ಮಾತ್ರ ಈ ವಿಷಯನ ಹೇಳಕ್ ಹೋಗ್ಬೇಡ, ಸರಿನಾ? ಹಾಗಂತ ಹೇಳಿ ಚಿಚುಕಾಗಿ ಆ ದಿನ ಮಧ್ಯಾಹ್ನದ ಸಮಯ ಅಲ್ಲಿಂದ ಬೆಟ್ಟದ ಕಡೆ ಹೊರಟ್ಲು. ಅವಳು ತಲೆಯಲ್ಲಿ ಒಂದು ಟೊಪ್ಪಿ, ಕೈಯಲ್ಲಿ ಒಂದು ಕಂಬ, ಹಾಗೆಯೇ ಕುತ್ತಿಗೆಯಲ್ಲಿ ಒಂದು ನೀರ್ ಬಾಟಲ್ ಹಾಕೊಂಡಿದ್ಲು. ಬರ್ತಾ ಇದ್ದೀನಿ, ನಾನು ಬರ್ತಾ ಇದ್ದೀನಿ ಹಾಗಂತ ಅಂದ್ಕೊಂಡು ಅವಳು ಮೆಲ್ಲೆ ಬೆಟ್ಟನ ಹತ್ತಕ್ಕೆ ಶುರು ಮಾಡಿದ್ಲು. ಸ್ವಲ್ಪ ದೂರದಲ್ಲಿ ಒಂದು ಮುಳ್ಳಿನ ಪೊದರು ಅವಳಿಗೆ ಅಡ್ಡಿಯಾಗಿ ಬಂತು. ಛೇ, ಈ ಮುಳ್ಳಲ್ಲಿ ಸಿಕ್ಕಾಕೊಂಡು ನನ್ನ ರೆಕ್ಕೆಗೆ ಗಾಯ ಆಗಿದೆ, ನನಗೆ ಚಿನ್ನದ ಹೂ ಸಿಗ್ಲಿ, ವಜ್ರದಲ್ಲಿ ರೆಕ್ಕೆಗಳನ್ನ ಮಾಡ್ಕೊಳ್ತೀನಿ ಹಾಗಂತ ಅಂದ್ಕೊಂಡು ಸ್ವಲ್ಪ ದೂರ ಹೋದಾಗ ಅಲ್ಲಿ ಒಂದು ಕೋತಿಗಳ ಗುಂಪಿತ್ತು. ಆ ಕೋತಿಗಳ ಗುಂಪು ಚಿಚುನ ನೋಡಿ ಅವಳ ಸುತ್ತಮುತ್ತ ಬಂದು ನಿಂತ್ಕೊಳ್ತು. ಏ ಏನೋ ಊಟ ಬೇಕಾ? ಇದು ನನಗೋಸ್ಕರ ಇರೋ ಊಟ, ನಿಮಗೆ ಕೊಡಕ್ಕಾಗಲ್ಲ, ಬರುವಾಗ ಬೇಕಾದ್ರೆ ಏನಾದ್ರೂ ಕೊಡ್ತೀನಿ. ಆದ್ರೆ ಆ ಮಾತು ಕೋತಿಗಳಿಗೆ ಅರ್ಥ ಆಗ್ಲಿಲ್ಲ. ಚಿಚು ಅವಳ ಕೈಯಲ್ಲಿ ಇಟ್ಕೊಂಡಿದ್ದ ಆಹಾರನ ಆ ಕೋತಿಗಳು ಕಿತ್ಕೊಂಡು ಹೋಯ್ತು. ಚಿಚು ಅವುಗಳನ್ನ ಬೈಕೊಂಡೇ ಬೆಟ್ಟ ಹತ್ತದ್ಲು. ಹೀಗಿರುವಾಗ ಸಂಜೆ ಸಮಯ ಆಯ್ತು. ರಾತ್ರಿ ಆಗ್ತಾನೋ ಇತ್ತು. ಆದ್ರೆ ಅವಳು ದಾರಿ ತಪ್ಪಿ ಬಂದ್ಲು. ಅವಳಿಗೆ ಇವಾಗ ಮೆಲ್ಲೆ ಮೆಲ್ಲೆ ಭಯ ಶುರುವಾಯ್ತು. ಅಯ್ಯಯ್ಯೋ, ತಪ್ಪಾದ ದಾರಿಯಲ್ಲಿ ಬಂದಿದ್ದೀನಿ, ರಾತ್ರಿ ಆಗ್ತಾ ಇದೆ, ಇಲ್ಲಿ ಕ್ರೂರ ಮೃಗಗಳು ಬೇರೆ ಇರುತ್ತೆ ಏನೋ, ಈ ಲೂಸಿ ಮಾತನ್ನ ನಂಬಿ ಬಂದಿದ್ದು ದೊಡ್ಡ ತಪ್ಪಾಯ್ತು ಹಾಗಂತ ಅಂದ್ಕೊಂಡು ಆ ದಿನ ರಾತ್ರಿ ಇಡೀ ಅವಳು ಅಡವಿಯಲ್ಲೇ ಇದ್ಲು. ಪಾಪ ತಿನ್ನಕ್ಕೂ ಕೂಡ ಅವಳಿಗೆ ಆಹಾರ ಏನೂ ಇಲ್ಲ. ಹೇಗೋ ಕಷ್ಟಪಟ್ಕೊಂಡು ಆ ದಿನ ರಾತ್ರಿನೋ ಕಳೀತು. ಮರುದಿನ ಬೆಳಗಾದ್ರೂ ಕೂಡ ತಾಯಿ ಬಂದಿಲ್ಲ ಅನ್ನೋದ್ರಿಂದ ಚಿನ್ನು ತುಂಬಾನು ಹೆದರ್ದ. ತಕ್ಷಣ ಅವನು ಟುನಿಯ ಮನೆಗೆ ಹೋಗಿ, ಅತ್ತೆ, ನಮ್ಮಮ್ಮ ನೆನ್ನೆನೆ ಚಿನ್ನದ ಹೂಗೋಸ್ಕರ ಬೆಟ್ಟಕ್ಕೆ ಹೋದ್ರು, ಇವತ್ತಿಷ್ಟೊತ್ತಾದ್ರೂ ಇನ್ನೂ ಬರ್ಲೇ ಇಲ್ಲ.
ಚಿನ್ನು ಹೇಳಿದನ್ನ ಕೇಳಿ ಟುನಿ ತುಂಬಾನೇ ಹೆದರದ್ಲು. ತಕ್ಷಣ ಎಲ್ಲರನ್ನ ಕರೆದು ಅವಳು ವಿಷಯನ ಹೇಳಿದ್ಲು. ಗೊತ್ತಾ ನಿಮ್ಗೆ, ನಮ್ ಚಿಚು ಬೆಟ್ಟಕ್ಕೆ ಹೋಗಿದ್ದಾಳಂತೆ ಚಿನ್ನದ ಹೂವು ತಗೊಂಡ್ ಬರೋದಕ್ಕೋಸ್ಕರ. ಆದ್ರೆ ಇನ್ನೂ ಅವಳು ಮನೆಗೆ ವಾಪಸ್ ಬರ್ಲಿಲ್ಲ. ನಾವ್ ಹೇಗಾದ್ರೂ ಅವಳನ್ನ ಕಾಪಾಡ್ಬೇಕು. ಈ ಚಿಚುಗೆ ಸ್ವಲ್ಪನೂ ಬುದ್ಧಿನೇ ಇಲ್ಲ. ಎಷ್ಟು ಸಲ ಹೇಳಿದ್ರು ಕೂಡ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಅದನ್ನ ಹಾಗೇನೆ ನಂಬ್ತಾಳೆ. ಸರಿ ಸರಿ ಬನ್ನಿ, ಮಾತಾಡಕ್ಕೆ ಸಮಯ ಇಲ್ಲ, ನಾವು ಅವಳನ್ನ ಕಾಪಾಡ್ಬೇಕು ಹಾಗಂತ ಅಂದ್ಕೊಂಡು ಚೋಟು, ಮಹಿ, ಟುನಿ ಹಾಗೂ ಇನ್ನು ಕೆಲವು ಪಕ್ಷಿಗಳು ಒಂದು ಗುಂಪಾಗಿ ಬದಲಾಗಿ ಬೆಟ್ಟಕ್ಕೆ ಹೋದ ಚಿಚುನ ಹುಡ್ಕೊಂಡು ಹೋಗ್ತಾ ಇದ್ರು. ಹಾಗೆ ಅವರೆಲ್ಲರೂ ಅಡವಿಯೊಳಗಡೆ ಹೋಗ್ತಾ ಇದ್ದಾಗ ಒಂದ್ ಜಾಗದಲ್ಲಿ ಚಿಚು ನಿಂತ್ಕೊಂಡು ಅಲ್ಲಿ ಸಿಗುವ ಅರಿಶಿನ ಹೂಗಳನ್ನ ಕೈಯಲ್ಲಿ ಹಿಡ್ಕೊಂಡು ಆ ಹೂಗಳನ್ನೇ ಚಿನ್ನದ ಹೂವು ಅಂತ ಅಂದ್ಕೊಂಡು ಇದೇ ಇದೇ ಚಿನ್ನದ ಹೂವು ಹಾಗಂತ ಜೋರಾಗಿ ಹೇಳ್ತಾ ಇದ್ಲು. ಆ ಶಬ್ದ ಕೇಳಿ ಪಕ್ಷಿಗಳೆಲ್ಲರೂ ಚಿಚು ಪಕ್ಕದಲ್ಲಿ ಬಂದ್ರು. ಚಿಚು, ಏನಿದು? ಇದು ಚಿನ್ನದ ಹೂವಲ್ಲ, ಸಾಧಾರಣ ಕಾಡು ಹೂವು. ಆವಾಗ ಚಿಚು ಟುನಿನ ನೋಡಿ ಆ ಹೂವನ್ನ ನೋಡಿ ತುಂಬಾನು ಆಶ್ಚರ್ಯದಿಂದ, ಇಲ್ವಾ, ಆದ್ರೆ ಹೊಳಿತಿದೆ ಚಿಚು, ಸೂರ್ಯನ ಕಿರಣಗಳು ಬಿದ್ದು ಆ ಹೂವು ಹೊಳಿತಿದೆ ಅಷ್ಟೇ ಹಾಗಂತ ಹೇಳಿದಾಗ ಚಿಚುಗೆ ಅವಳು ಮಾಡಿದ ತಪ್ಪು ಅರ್ಥ ಆಯಿತು. ಅವಳು ತುಂಬಾನು ಸುಸ್ತಾಗಿದ್ಲು. ಲೂಸಿ ಮಾತನ್ನ ನಂಬಿ ಬೆಟ್ಟಕ್ಕೆ ಬಂದಿದ್ದು ತಪ್ಪು ಅಂತ ಅಂದ್ಕೊಂಡ್ಲು. ಅವಳು ಅವಮಾನದಿಂದ ತಲೆ ಬಗ್ಗಿ ನಿಂತ್ಕೊಂಡ್ಲು. ಆಮೇಲೆ ಅವರೆಲ್ಲರೂ ಜಾಗೃತಿಯಿಂದ ಅವಳನ್ನ ಮನೆಗೆ ಕರ್ಕೊಂಡ್ ಬಂದ್ರು. ಡಾಕ್ಟರ್ನ ಕರ್ಕೊಂಡ್ ಬಂದು ಅವಳಿಗೆ ವೈದ್ಯನೂ ಮಾಡಿಸಿದ್ರು. ಆಮೇಲೆ ಚಿಚುಕಾಗೆ ಕಣ್ಣಲ್ಲಿ ಕಣ್ಣೀರು ತುಂಬಿಸ್ಕೊಂಡು, ನನ್ನನ್ನ ಕ್ಷಮಿಸ್ಬಿಡಿ, ಚಿನ್ನದ ಹೂವಿಗೆ ಆಸೆಪಟ್ಟು ದುರಾಸೆ ಗುಣದಿಂದ ಈ ರೀತಿಯೆಲ್ಲ ಮಾಡ್ಬಿಟ್ಟೆ. ಆವಾಗ ಟುನಿ ಅವಳ ಪಕ್ಕದಲ್ಲಿ ಬಂದು, ಚಿಚು, ನೀನ್ ಮಾಡಿದ ತಪ್ಪು ಅಂತ ನೀನ್ ತಿಳ್ಕೊಂಡೆ ಅಲ್ವಾ, ಅಷ್ಟೇ ಸಾಕು. ಚಿನ್ನದ ಹೂವು ಬೇರೆ ಯಾರೂ ಅಲ್ಲ ಚಿಚು, ನಮ್ ಜೊತೆ ನಮ್ ಸುತ್ತಮುತ್ತ ಇರೋ ಮಕ್ಕಳಿದಾರಲ್ವಾ, ಅವರೇ ಅದು. ಹೌದು ಚಿಚು ಅತ್ತೆ, ನಿಮ್ಗೆ ನಾವು 3 ಚಿನ್ನದ ಹೂಗಳು ಇದ್ದೀವಿ ಅಲ್ವಾ, ಅದು ಸಾಕಾಗಲ್ವಾ? ಆ ದಿನ ಸಂಜೆ ಸಮಯ ಟುನಿಯ ಮನೆಯಲ್ಲಿ ಎಲ್ರಿಗೂ ಬಿಸಿ ಬಿಸಿಯಾದ ಊಟ ಕೊಟ್ಲು ಟುನಿ. ಎಲ್ರೂ ಊಟ ಮಾಡಿದ್ಮೇಲೆ ಚಿಚು ಆ ಅರಿಶಿನ ಹೂವನ್ನ ನೋಡಿ, ಇದು ಚಿನ್ನದ ಹೂವು ಇಲ್ದೇ ಇರ್ಬೋದು, ಆದ್ರೆ ಒಳ್ಳೆ ಪಾಠನ ನನಗೆ ಕಲ್ಸ್ಕೊಟ್ಟಿದೆ ಹಾಗಂತ ಹೇಳಿದ್ಲು. ಈ ಲೂಸಿ ಮಾತ್ರ ಇನ್ನೊಂದ್ಸಲ ನನಗೆ ಸಿಕ್ಲಿ, ಆವಾಗ ಇದೇ ಅವಳಿಗೆ ನನಗೆ ಮೋಸ ಮಾಡಿದ್ಲು ಹಾಗಂತ ಹೇಳಿದಾಗ ಎಲ್ರೂ ಅದನ್ನು ನೋಡಿ ಜೋರಾಗಿ ನಗಾಡ್ತಾ ಇದ್ರು. ಆ ದಿನದಿಂದ ಚಿಚು ಯಾವುದೇ ಚಿನ್ನದ ಹೂಗೋಸ್ಕರ ಹೋರಾಡ್ಲಿಲ್ಲ. ಅವಳ ಸುತ್ತಮುತ್ತ ಇರುವವರೇ ಚಿನ್ನದ ಹೂವು ಅಂತ ಅರ್ಥ ಮಾಡ್ಕೊಂಡ್ಲು. ಪಕ್ಷಿಗಳ ಊರಿನಲ್ಲಿ ಟುನಿ ಗುಬ್ಬಚ್ಚಿಗೆ ಎಲ್ಲರ ಮಧ್ಯದಲ್ಲೂ ಒಂದು ದೊಡ್ಡ ಗೌರವನೇ ಇತ್ತು. ಹಸಿವು ಅಂತ ಟುನಿಯ ಮನೆಗೆ ಯಾರು ಬಂದ್ರೂ ಸರಿ ಅವರೆಲ್ರಿಗೂ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ತಾ ಇದ್ಲು ಟುನಿ. ನಿಜ ಹೇಳ್ಬೇಕಂದ್ರೆ ಟುನಿಯ ಮನೆ ಎಲ್ರಿಗೂ ಅನ್ನ ಹಾಕುವ ಮನೆ. ಆದ್ರೆ ಅವಳ ಆ ಒಳ್ಳೆ ಗುಣನ ತಪ್ಪಾಗಿ ಉಪಯೋಗ ಮಾಡ್ಕೊಳ್ಳೋರಲ್ಲಿ ಚಿಚುಕಾಗೆ ಮೊದಲನೇ ಸ್ಥಾನದಲ್ಲಿದ್ಲು. ಅವಳು ಮನೆಯಲ್ಲಿ ಅಡಿಗೆ ಮಾಡ್ತಾ ಇರ್ಲಿಲ್ಲ. ಯಾವಾಗ್ಲೂ ಟುನಿ ಮನೆಯಲ್ಲಿ ಹೋಗಿ ಅವಳು ಏನ್ ಅಡಿಗೆ ಮಾಡ್ತಾ ಇದ್ಲು ಎಲ್ಲಾನು ತಗೊಂಡ್ ಬರೋವಳು. ಅವಳ ಮನೆ ಬೇಳೆ ಡಬ್ಬದಲ್ಲಿ ಬೇಳೆ ಇಲ್ಲ ಅಂದ್ರೂ ಕೂಡ ಟುನಿ ಮನೆಯಿಂದ ಯಾವಾಗ್ಲೂ ತಗೊಂಡ್ ಬಂದು ಅಡಿಗೆ ಮಾಡ್ತಾ ಇದ್ಲು. ಇವಾಗ ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ ಹೇಳಿ ಎಲ್ಲಾನು ತಗೊಂಡ್ ಬಂದು ಅಡಿಗೆ ಮಾಡೋಳು ಯಾವಾಗ್ಲೂ ಅವಳು ಟುನಿ ಹತ್ರ ತಗೊಂಡ್ ಬಂದ ವಸ್ತುಗಳನ್ನ ವಾಪಸ್ ಕೊಟ್ಟಿದ್ದೇ ಇಲ್ಲ. ಹೀಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಮುಂಜಾನೆ ಎದ್ದು tuni gubbacci ಮನೆ ಅಂಗಳ ಗುಡಿಸಿ ರಂಗೋಲಿ ಹಾಕಿ ನಿಂತ್ಕೊಂಡಿದ್ಲು. ಆವಾಗ್ಲೇ ಚಿಚುಕಾಗೆ ಅಲ್ಲಿಗೆ ಬಂದ್ಲು.
ಟುನಿ, ಇವಾಗಲೇ ಇದು ರಂಗೋಲಿ ಹಾಕ್ತಾ ಇದೆಯಾ? ಸರಿ ಸರಿ, ನಾನು ನನ್ನ ಮಗನಿಗೆ ಸ್ವಲ್ಪ ಉಪ್ಪಿಟ್ಟು ಮಾಡಿ ಕೊಡಬೇಕು ಅಂತ ಅಂದ್ಕೊಂಡೆ, ಆಸೆ ಪಟ್ಟು ಕೇಳ್ದ. ಆದರೆ ರವೆ ಡಬ್ಬೆನ ನೋಡಿದ್ರೆ ಅದರಲ್ಲಿ ರವೆನೇ ಇಲ್ಲ. ಸ್ವಲ್ಪ ರವೆ ಇದ್ರೆ ಕೊಡ್ತೀಯಾ? ನಾನು ಸಂಜೆ ಮಹಿ ಹದ್ದು ಅಂಗಡಿಯಿಂದ ತಗೊಂಡು ಬಂದು ಕೊಡ್ತೀನಿ. ಟುನಿ ನಗುತ್ತಾ, ಅರೆ ಅದ್ರಲ್ಲೇನಿದೆ ಚಿಚು, ಇರು ತಗೊಂಡ್ ಬರ್ತೀನಿ ಹಾಗಂತ ಹೇಳಿ ರವೆನ ತಗೊಂಡ್ ಬಂದು ಕೊಟ್ಲು. ಆಮೇಲೆ ಮಧ್ಯಾಹ್ನದ ಸಮಯ ಟುನಿ ಊಟ ಮಾಡಕ್ಕೆ ಕೂತಾಗ ಪುನಃ ಅಲ್ಲಿಗೆ ಚಿಚುಕಾಗೆ ಬಂದ್ಲು. ಟುನಿ ಟುನಿ, ಒಂದು ದೊಡ್ಡ ಸಮಸ್ಯೆ ಆಯ್ತು. ನಾನು ಬೇಳೆ ಬೇಯಿಸ್ಬೇಕು ಅಂತ ಕುಕ್ಕರ್ನ ಸ್ಟವ್ ಮೇಲೆ ಇಟ್ಬಿಟ್ಟು ಬಂದೆ, ನೋಡಿದ್ರೆ ಅದರಲ್ಲಿ ಬೇಳೆನೇ ಇಲ್ಲ. ಸ್ವಲ್ಪ ಬೇಳೆ ಇದ್ರೆ ಕೊಡ್ತೀಯಾ? ನಾನು ನನ್ನ ಮಗನಿಗೆ ಸ್ವಲ್ಪ ಸಾಂಬಾರ್ ಮಾಡಿ ಕೊಡ್ಬೇಕು. ಹಾಗಂತ ಹೇಳಿದಾಗ ಟುನಿ ಸರಿ ಅಂತ ಸ್ವಲ್ಪ ಬೇಳೆನೂ ಕೊಟ್ಲು. ಹೀಗಿರುವಾಗ ಸಂಜೆ ಸಮಯ ಮಕ್ಕಳೆಲ್ಲರೂ ಆಟಾಡಿ ಮನೆಗೆ ಬಂದಿದ್ರು. ಆವಾಗ ಚಿಚುಕಾಗೆ ಪುನಃ ಮನೆಗೆ ಬಂದ್ಲು. ಈ ಸಲ ಪ್ರಪಂಚದಲ್ಲಿರುವ ಎಲ್ಲರ ಚಿಂತೆನೂ ಚಿಚುಮುಖದಲ್ಲೇ ಕಾಣಿಸ್ತಾ ಇತ್ತು. ಟುನಿ, ನನ್ನ ಜೀವನಾನೇ ಒಂದು ಡಬ್ಬಿ ಆಗ್ಬಿಟ್ಟಿದೆ, ಖಾಲಿ ಡಬ್ಬಿ. ಚಿನ್ನು ಫ್ರೆಂಡ್ಸ್ ಎಲ್ರೂ ಮನೆಗೆ ಬರ್ತಿದಾರಂತೆ, ಅವ್ರಿಗೆ ಪಾಯಸ ಮಾಡಿ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಆದರೆ ಡಬ್ಬಿ ತೆರೆದು ನೋಡಿದ್ರೆ ಅದರಲ್ಲಿ ಸ್ವಲ್ಪನೂ ಸಕ್ಕರೆ ಇಲ್ಲ. ಸ್ವಲ್ಪ ಸಕ್ಕರೆ ಇದ್ರೆ ಕೊಡ್ತೀಯಾ? ಮಕ್ಕಳಿಗೋಸ್ಕರ ಪಾಯಸ ಮಾಡಿ ಕೊಟ್ಟು ಕಳಿಸ್ತೀನಿ. ಚಿಚುಕಾಗಿ ಮಾಡೋದೆಲ್ಲ ನಾಟಕ ಅಂತ ಗೊತ್ತಿದ್ರು ಕೂಡ ಪರವಾಗಿಲ್ಲ ಕೇಳ್ತಾ ಇದ್ದಾಳಲ್ವಾ ಅಂತ ಹೇಳಿ ಟುನಿನೂ ಒಂದು ಕಪ್ಪಲ್ಲಿ ಸಕ್ಕರೆ ಕೊಟ್ಲು. ಇದನ್ನೆಲ್ಲ ನೋಡ್ತಾ ಇದ್ದ ಬುಜ್ಜಿಗುಬ್ಬಚ್ಚಿಗೆ ಮಾತ್ರ ಕೋಪ ತಡ್ಕೊಳಕ್ಕಾಗ್ಲೇ ಇಲ್ಲ. ಏನಮ್ಮ ಇದು, ಚಿಚು ಅತ್ತೆ ನಮ್ಮ ಮನೇನ ಏನ್ ಅಂಗಡಿ ಅಂತ ಅನ್ಕೊಂಡಿದಾರಾ? ಯಾವಾಗ ನೋಡಿದ್ರು ಏನಾದ್ರೂ ಒಂದು ಕೇಳ್ತಾನೆ ಇದ್ದಾರೆ. ಹೀಗೇನೆ ಇದ್ರೆ ನಾಳೆ ನಾವು ಚಿಚು ಅತ್ತೆ ಮನೆಗೆ ಏನಾದ್ರೂ ಕೇಳಕ್ ಹೋಗ್ಬೇಕಾಗುತ್ತೆಮ್ಮ. ಯಾಕೆ ಬುಜ್ಜಿ, ನಮ್ಮ ಹತ್ರ ಇರೋದನ್ನ ಕೊಡೋದ್ರಲ್ಲಿ ಏನ್ ತಪ್ಪಿದೆ? ಇರೋದನ್ನ ಕೊಡೋದು ತಪ್ಪು ಅಂತ ಹೇಳ್ತಾ ಇಲ್ಲಮ್ಮ, ಆದ್ರೆ ಕೊಡ್ತಾನೆ ಇರೋದು ತಪ್ಪು ಅಂತಿದ್ದೀನಿ ಅಷ್ಟೇ. ಆ ಮಾತು ಟುನಿನ ಯೋಚನೆ ಮಾಡೋ ಥರ ಮಾಡಿತು. ಹೌದು ನಿಜಾನೇ, ಯಾವಾಗ್ಲೂ ಒಂದು ಚಿಚು ಇದು ಬೇಕು ಅದು ಬೇಕು ಅಂತ ಕೇಳ್ಕೊಂಡು ಹೋಗ್ತಾಳೆ ಹೊರತು ವಾಪಸ್ಸಂತೂ ಕೊಡ್ತಾ ಇಲ್ಲ. ಕೊಡ್ತೀನಿ ಅಂತ ಹೇಳ್ತಾಳೆ, ಆದ್ರೆ ಯಾವಾಗ್ಲೂ ಕೊಟ್ಟಿದ್ದೇ ಇಲ್ಲ. ಹೇಗಾದ್ರೂ ಮಾಡಿ ಚಿಚು ಮನ್ಸಿಗೆ ಗಾಯ ಆಗದೆ ಇರುವ ಹಾಗೆ ಅವಳಿಗೆ ಈ ವಿಷಯದಲ್ಲಿ ಒಂದು ಒಳ್ಳೆ ಪಾಠ ಕಲ್ಸ್ಕೊಡ್ಬೇಕು ಅಂತ tuni gubbacci ಅಂದ್ಕೊಳ್ತಾ ಇದ್ಲು. ಹೀಗಿರುವಾಗ ಒಂದಿನ ಊರಿನವರು ಎಲ್ರೂ ಸೇರಿ ಪೌರ್ಣಮಿ ದಿನ ರಾತ್ರಿಯ ಸಮಯ ನದಿ ತೀರದಲ್ಲಿ ವನಭೋಜನಕ್ಕೆ ಎಲ್ಲ ಏರ್ಪಾಡುಗಳನ್ನ ಮಾಡಿದ್ರು. ಆ ದಿನ ಎಲ್ರೂ ಅವ್ರವ್ರ ಮನೆಯಲ್ಲಿ ಏನ್ ಆಹಾರ ಮಾಡ್ಕೊಂಡ್ ಬಂದ್ರೂ ಪರವಾಗಿಲ್ಲ ಅಂತ ಮಹಿಹದ್ದು ಹೇಳಿತು. ಇದನ್ನೆಲ್ಲ ಕೇಳ್ತಾ ಇದ್ದ ಚಿಚುಕಾಗೆಗೆ ಎರಡು ಲಡ್ಡು ತಿಂದ ಹಾಗೇ ಇತ್ತು. ಆಹಾ, ವನಭೋಜನನ? ವನಭೋಜನಕ್ಕೆ ನಾನು ಟುನಿ ಕೈಯಾರೆ ಸ್ವೀಟ್ ಮಾಡಿ ನಾನೇ ಮಾಡಿದ್ದು ಅಂತ ಹೇಳ್ತೀನಿ. ನಾನು ಈ ಸಲ ವನಭೋಜನಕ್ಕೆ ರಾಜಭೋಹ ಸ್ವೀಟ್ ಮಾಡ್ತೀನಿ. ಅದಕ್ಕೆ ಬೇಕಾಗಿರುವ ಹಾಲು, ಸಕ್ಕರೆ, ಏಲಕ್ಕಿ ಹಾಗೇನೆ ತುಪ್ಪ ಎಲ್ಲನೂ ಟುನಿ ಕೊಡ್ತಾಳೆ ಹಾಗಂತ ಅಂದ್ಕೊಳ್ತಾ ಇದ್ಲು ಚಿಚುಕಾಗೆ. ಹಾಗೆ ಮರುದಿನ ಬೆಳಗ್ಗೆ ಚಿಚುಕಾಗೆ ಯಾವಾಗ್ಲೂ ತರ tuni gubbacciಯ ಮನೆಗೆ ಬಂದ್ಲು. ಏನ್ ಟುನಿ, ಈ ಸಲ ವನಭೋಜನಕ್ಕೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ? ಏನಾದ್ರೂ ಸ್ವೀಟಾ? ಆವಾಗ ಟುನಿ ಮುಖನ ಸ್ವಲ್ಪ ಕೋಪದಿಂದ ಇಟ್ಕೊಂಡು, ಏನೋ ಒಂದು ಚಿಚು, ಏನಿದೆಯೋ ಅದನ್ನ ಇಟ್ಕೊಂಡು ಮಾಡ್ತೀನಿ. ಅರೆ ಏನ್ ಟುನಿ ಹೀಗೆ ಹೇಳ್ತಾ ಇದೀಯಾ? ನಾನು ರಾಜಭೋಗ ಸ್ವೀಟ್ ಮಾಡ್ಬೇಕಂತ ಇದ್ದೀನಿ, ಒಂದು 1 ಕೆಜಿ ಸಕ್ಕರೆ ಇದ್ರೆ ಕೊಡ್ತೀಯಾ?
ಆವಾಗ tuni gubbacci ತುಂಬಾನು ಕೋಪದಿಂದ, ಏನು 1 ಕೆಜಿ ಸಕ್ಕರೆನಾ ಹಾಗಂತ ಹೇಳಿ ಟುನಿ ಮನೆಯೊಳಗಡೆ ಹೋದ್ಲು. ಒಂದು ದೊಡ್ಡ ಎಲೆಯಲ್ಲಿ ಒಂದೇ ಒಂದು ಸಕ್ಕರೆನ ಇಟ್ಟು ಅದನ್ನ ತಗೊಂಡು ಬಂದು ಚಿಚುಕಾಗೆ ಹತ್ರ ಕೊಟ್ಲು. ಆವಾಗ ಟುನಿ, ಚಿಚು, ಇದು ಸಾಧಾರಣ ಸಕ್ಕರೆ ಅಲ್ಲ, ಹಿಮಾಲಯದಿಂದ ತಗೊಂಡ್ ಬಂದಿರುವ ಮೂಲಿಕೆ ಸಕ್ಕರೆ. ಇದರಲ್ಲಿ ಇಷ್ಟು ಹಾಕಿದ್ರೆ ಸಾಕು, ನೀನು ಎಷ್ಟೇ ಸ್ವೀಟ್ ಮಾಡಿದ್ರೂ ಆ ಸ್ವೀಟಲ್ಲಿ ಸಿಹಿ ತುಂಬಾ ಜಾಸ್ತಿನೇ ಇರುತ್ತೆ. ಆವಾಗ ಚಿಚುಕಾಗೆ ಅವಳಿಂದ ಅದನ್ನ ನಂಬಕ್ಕಾಗ್ಲೇ ಇಲ್ಲ. ಏನ್ ಟುನಿ ಇದು, ಈ ಸಕ್ಕರೆ ಒಂದು ಇರುವೆಗೂ ಕೂಡ ಸಾಕಾಗಲ್ಲ, ನೀನ್ ನೋಡಿದ್ರೆ ಸ್ವೀಟಿಗೆ ಬೇಕಾಗಿರೋ ಸ್ವೀಟ್ ಇದ್ರಲ್ಲಿ ಇರುತ್ತೆ ಅಂತೀಯಾ? ಅಯ್ಯೋ, ನಿನಗೆ ಇದೆಲ್ಲ ಗೊತ್ತಿಲ್ಲ ಚಿಚು, ಬರ್ತಾ ಬರ್ತಾ ನಾನು ಕೂಡ ಜಾಸ್ತಿ ಖರ್ಚು ಮಾಡಬಾರ್ದು, ಜಿಪಣಿ ಆಗ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ ಹಾಗಂತ ಹೇಳಿ ಟುನಿ ಮನೆಯೊಳಗಡೆ ಹೋಗಿ ಬಾಗ್ಲ ಹಾಕೊಂಡ್ಲು. ಚಿಚುಕಾಗೆ ಅವಳ ಮನ್ಸಲ್ಲಿ, ನಿಜವಾಗ್ಲೂ ಈ ಸಕ್ಕರೆಗೆ ಅಷ್ಟು ಶಕ್ತಿ ಇರುತ್ತಾ ಹಾಗಂತ ಅಂದ್ಕೊಂಡು ಒಂದು ಸಂದೇಹದಿಂದಾನೇ ಮನೆಗೆ ಹೋದ್ಲು. ಮಧ್ಯಾಹ್ನದ ಸಮಯ ಪುನಃ ಟುನಿ ಮನೆಗೆ ಬಂದ್ಲು. ಆ ಟುನಿ, ಸ್ವೀಟ್ಗೆ ಸ್ವಲ್ಪ ತುಪ್ಪ ಕೊಡ್ತೀಯಾ? ಆವಾಗ ಟುನಿ ಒಂದು ಎಲೆ ತಗೊಂಡ್ ಬಂದು ಅದರಲ್ಲಿ ತುಪ್ಪ ಸ್ವಲ್ಪ ಹಾಕಿ ಚಿಚುಕಾಗೆಗೆ ಕೊಟ್ಲು. ಚಿಚು, ಈ ತುಪ್ಪ ಕಾಮಧೇನುವಿನ ತುಪ್ಪ, ಇದನ್ನ ಸ್ವಲ್ಪ ಹಾಕಿದ್ರೆ ಸಾಕು, ಘಮ ಘಮ ಅಂತ ವಾಸನೆ ಬರುತ್ತೆ. ಆವಾಗ ಚಿಚುಕಾಗೆ ಅದನ್ನೆಲ್ಲ ನೋಡಿ, ಘಮ ಘಮ ವಾಸನೆನ ಇಲ್ಲಿ ನಿಂತ್ಕೊಂಡಿದ್ದೀನಿ, ನನಗೆ ಬರ್ತಾ ಇಲ್ಲ, ಈ ವಾಸನೆ ಒಳ್ಳೆಯವರಿಗೇನೆ ಬರೋದು ಚಿಚು ಹಾಗಂತ ಹೇಳಿದ್ಲು tuni gubbacci. ಚಿಚುಗೆ ಏನ್ ಮಾಡುದು ಅಂತಾನೆ ಗೊತ್ತಾಗಿಲ್ದೆ ಹೊರಟ್ಲು. ಏನಾಯ್ತು ಇವಳಿಗೆ, ಯಾಕೆ ಈ ರೀತಿ ಮಾಡ್ತಾ ಇದ್ದಾಳೆ? ಒಂದ್ ವೇಳೆ tuni gubbacci ಜಿಪಣಿ ಆಗ್ಬಿಟ್ಲಾ ಹಾಗಂತ ಅನ್ಕೊಂಡು ಚಿಚು ಊರೊಳಗಡೆ ಹೋಗ್ತಾ ಇದ್ದಾಗ ಟುನಿ ಜಿಪಣಿ ಆಗ್ಬಿಟ್ಲು, ಯಾರು ಏನ್ ಕೇಳಿದ್ರು ಕೊಡಲ್ಲ, ಅಯ್ಯೋ ಎಲ್ಲಾನು ಹೋಯ್ತು ಹಾಗಂತ ಅನ್ಕೊಂಡು ಪಾಪ ಚಿಚುಕಾಗೆ ಅವಳ ಕಷ್ಟ ಹೇಳ್ಕೊಳ್ಳೋದಕ್ಕೋಸ್ಕರ ಮೊದಲು ಹೋಗಿದ್ದು ಚೋಟಿಗಿಳಿಯ ಹತ್ತಿರ. ಚಿಚು ಚೋಟಿಗಿಳಿಯ ಹತ್ತಿರ, ಚೋಟು ನಿನಗೆ ಗೊತ್ತಾ, ಟುನಿ ಹತ್ರ ಸಕ್ಕರೆ ಕೇಳಿದ್ರೆ ಸ್ವಲ್ಪ ಸಕ್ಕರೆ ಕೊಡ್ತಾ ಇದ್ದಾಳೆ ಅವಳು. ಏನು ಟುನಿನಾ? ಹಾಗೆಲ್ಲ ಟುನಿ ಮಾಡಲ್ಲ, ಒಂದ್ ವೇಳೆ ಅವಳ ಹತ್ರನೂ ಸಕ್ಕರೆ ಖಾಲಿ ಆಯ್ತೋ ಏನೋ? ಇಲ್ಲ ಇಲ್ಲ, ತುಂಬಾ ಇಟ್ಕೊಂಡಿದ್ದಾಳೆ, ಬೇಕು ಬೇಕು ಅಂತಾನೆ ಅವಳು ಆ ರೀತಿ ಮಾಡ್ತಿರೋದು ಹಾಗಂತ ಹೇಳಿ ಚಿಚು ಮಹಿ ಹದ್ದಿನ ಹತ್ತಿರ ಹೋದ್ಲು. ಮಹಿ ಹದ್ದಿನ ಹತ್ರನೂ ಇದೇ ಹೇಳಿದ್ಲು. ಮಹಿ, ಟುನಿ ಇಷ್ಟು ತುಪ್ಪನ ಕೊಟ್ಟು ಇದು ಕಾಮಧೇನು ತುಪ್ಪ ಅಂತ ಸುಳ್ಳು ಹೇಳ್ತಾ ಇದ್ದಾಳೆ, ಅವಳು ಯಾಕೆ ಆ ರೀತಿ ಮಾಡ್ತಿದ್ಲು? ಅದಕ್ಕೆ ಮಹಿ ನಗುತ್ತಾ, ಏನೋ ಟುನಿ ಆ ರೀತಿ ಮಾಡದ್ಲಾ? ಹಾಗೆ ಹೇಳಿದ್ರೆ ಯಾರಾದ್ರೂ ನಂಬ್ತಾರ ಚಿಚು? ನೀನು ಅವಳತ್ರ ಸಾಲ ಮಾಡೋದು ತುಂಬಾ ಜಾಸ್ತಿ ಆಗಿದೆ ಅಲ್ವಾ, ಅದಕ್ಕೆ ಬೇರೆ ದಾರಿ ಇಲ್ಲದೆ ನಿನಗೆ ಆ ಥರ ಉತ್ತರ ಕೊಟ್ಟಿರ್ಬೇಕು ಅವಳು. ಆವಾಗ ಚಿಚು ಕೋಪದಿಂದ, ನೀವೆಲ್ರೂ ಒಂದೇ, ಎಲ್ರೂ ಅವಳಿಗೇನೆ ಸಪೋರ್ಟು ಹಾಗಂತ ಅಂದ್ಕೊಂಡು ಅವಳು ಲೂಸಿ ಪಾರಿವಾಳದ ಹತ್ತಿರ ಹೋದ್ಲು. ಅವಳ ಗೋಳನ್ನ ಅಲ್ಲಿ ಕೂಡ ಹೇಳಿದ್ಲು. ಆದ್ರೆ ಚಿಚು ಮಾತನ್ನ ಲೂಸಿ ಅಂತೂ ನಂಬ್ಲೇ ಇಲ್ಲ. ಆದ್ರೆ ಊರಲ್ಲಿರುವ ಪಕ್ಷಿಗಳು ಎಲ್ರೂ ಕೂಡ ಟುನಿನ ಬುದ್ಧಿವಂತ ಜಿಪುಣಿ ಅಂತ ಕರೆಯಕ್ ಶುರು ಮಾಡಿದ್ರು. ಅದೆಲ್ಲ ಟುನಿಗೆ ಗೊತ್ತು, ಆದ್ರೂ ಅವಳು ಅದನ್ನ ಕಿವಿಯಲ್ಲಿ ಹಾಕೊಳ್ಳಿಲ್ಲ. ಹೀಗಿರುವಾಗ ವನಭೋಜನದ ದಿನ ಬಂತು. ರಾತ್ರಿ ಸಮಯ ಪಕ್ಷಿಗಳೆಲ್ಲರೂ ಅವ್ರು ಮಾಡಿದ ಆಹಾರ ತಗೊಂಡು ನದಿ ತೀರಕ್ಕೆ ಬಂದ್ರು. ಚಿಚುಕಾಗೆ ಪುಳಿಯೋಗರೆ ಮಾಡಿದ್ಲು, ಹಾಗೇನೆ ಮಹಿ ಹದ್ದು ವಡೆ ಮಾಡಿ ತಗೊಂಡ್ ಬಂದಿದ್ಲು. ಹೀಗೆ ಎಲ್ರೂ ಅವ್ರು ತಗೊಂಡ್ ಬಂದ ಆಹಾರನ ನೋಡ್ತಾ ಇದ್ದಾಗ ಚಿಚುಕಾಗೆ ಅಂತೂ ಒಂದು ಮೂಲೆಯಲ್ಲಿ ಸೈಲೆಂಟ್ ಆಗಿ ನಿಂತ್ಕೊಂಡಿದ್ಲು.
ಏನ್ ಚಿಚು, ನೀನೇನೋ ರಾಜಭೋಗ ಮಾಡ್ತೀನಿ ಅಂತ ಹೇಳ್ದೆ, ತಗೊಂಡ್ ಬಂದಿಲ್ವಾ ಇವತ್ತು? ಆವಾಗ ಚಿಚು ಬೇರೆ ದಾರಿ ಇಲ್ದೆ, ಅಂದ್ರೆ ಅದಕ್ಕೆ ಬೇಕಾಗಿರೋ ಸಾಮಗ್ರಿ ಏನೂ ಇಲ್ಲ, ಅದಕ್ಕೆ ನಾನು ಮಾಡ್ಲಿಲ್ಲ ಹಾಗಂತ ಹೇಳಿ ಒಂದು ಚಿಕ್ಕ ಪಾತ್ರೆಯಲ್ಲಿ ಬರೀ ಅನ್ನ ಮಾತ್ರ ಅವಳು ಮಾಡಿ ತಗೊಂಡ್ ಬಂದಿದ್ಲು. ಅದನ್ನ ನೋಡಿ ಎಲ್ರೂ ನಗಾಡ್ತಾ ಇದ್ರು. ಹೀಗಿರುವಾಗ ಟುನಿ ಅಲ್ಲಿಗೆ ಬಂದ್ಲು. ಅವಳ ಹಿಂದ್ಗಡೆ ಬುಜ್ಜಿ ಗುಬ್ಬಚ್ಚಿ ಒಂದು ದೊಡ್ಡ ಗಾಡಿಯಲ್ಲಿ ಅವರು ಮನೆಯಲ್ಲಿ ಮಾಡಿದ ಹಲವಾರು ತರದ ತಿಂಡಿಗಳನ್ನ ತಗೊಂಡು ಅಲ್ಲಿಗೆ ಬಂದಿದ್ರು. ಅದರಲ್ಲಿ ಕಜ್ಜಾಯ, ಮೈಸೂರ್ ಪಾಕ್, ಬಾದುಷಾ, ಗುಲಾಬ್ ಜಾಮೂನ್, ಹಾಗೆ ಕೊನೆಗೆ ಎಲ್ರೂ ನೋಡ್ತಾ ಇದ್ದ ರಾಜಭೋಗ ಸ್ವೀಟ್ನೂ ಬಂತು. ಅದನ್ನು ನೋಡಿ ಪಕ್ಷಿಗಳು ಎಲ್ರೂ ಕೂಡ ತುಂಬಾನು ಆಶ್ಚರ್ಯಪಟ್ರು. ಆದ್ರೆ ಚಿಚುಗಾಗಿಗೆ ಏನ್ ಹೇಳದಂತಾನೆ ಅರ್ಥ ಆಗ್ಲಿಲ್ಲ. ಚಿಚು ಟುನಿ ಹತ್ರ ಹೋಗಿ, ಟುನಿ, ನೀನು ಜಿಪುಣತನ ಮಾಡ್ದೆ ಅಲ್ವಾ? ಆದ್ರೆ ಇವಾಗ ಇಷ್ಟು ಮಾಡಿ ತಗೊಂಡ್ ಬಂದಿದ್ಯಾ, ಮೋಸ ಮಾಡ್ತಿದ್ಯಾ? ಆವಾಗ ಟುನಿ ನಗುತ್ತಾ, ಚಿಚು, ನಾನು ಎಲ್ಲರಿಗೋಸ್ಕರನೂ ಎಲ್ಲಾನು ಮಾಡ್ಬೇಕು ಅಂತ ಅಂದ್ಕೊಳ್ಳೋಳು, ಆದ್ರೆ ನೀನು ಯಾವಾಗಲೂ ನನ್ನ ಹತ್ರ ಇರೋ ಎಲ್ಲಾನು ನಿನಗೋಸ್ಕರ ಉಪಯೋಗ ಮಾಡ್ಕೊಳ್ಳೋಕೆ ನೋಡ್ತಾ ಇದೀಯಾ. ಅದಕ್ಕೆ ನಿನಗೊಂದು ಪಾಠ ಕಲ್ಸ್ಕೊಡ್ಬೇಕಲ್ವಾ, ಆದ್ರಿಂದಾನೆ ನಾನು ಇವತ್ತು ನಿನಗೆ ಏನು ಕೊಡ್ಲೇ ಇಲ್ಲ ಹಾಗಂತ ಹೇಳಿ tuni gubbacci ಚಿಚುನ ನೋಡಿ, ಅಕ್ಕದ ಪಕ್ಕದ ಮನೇಲಿರೋರು ಒಬ್ರಿಗೊಬ್ರು ಸಹಾಯ ಮಾಡ್ಕೊಳ್ಬೇಕು, ಆದ್ರೆ ನೀನಿದೆಯಲ್ಲ ನನ್ನ ಒಳ್ಳೆ ಗುಣನ ಉಪಯೋಗ ಮಾಡ್ಕೊಂಡು ನೀನು ನಿನ್ನ ಸ್ವಾರ್ಥ ಬುದ್ಧಿಯಿಂದ ಬಾಳ್ತಾ ಇದೆಯಲ್ವಾ? ಯಾವತ್ತಾದ್ರೂ ಒಂದಿನ ನನ್ನ ಹತ್ರ ತಗೊಂಡು ಹೋಗಿದ್ದನ್ನ ವಾಪಸ್ ಕೊಟ್ಟಿದೀಯಾ? ವಾಪಸ್ ಕೊಡ್ಬೇಕಂತ ಯೋಚನೆ ಮಾಡಿದೀಯಾ? ಸರಿ ಬಿಡು, ನಿನಗೋಸ್ಕರ ಸ್ವೀಟ್ ಮಾಡ್ಕೊಂಡು ಬಂದಿದ್ದೀನಿ ಬಾ ಹಾಗಂತ ಟುನಿ ಹೇಳಿದ್ದನ್ನ ಕೇಳಿ ಚಿಚುಕಾಗಿಯ ಮನಸ್ಸಿಗೆ ಯಾರೋ ಬಾಣದಿಂದ ಚುಚ್ಚಿದ ಹಾಗೆ ಇತ್ತು. ಅವಳು ತಪ್ಪರ್ಥ ಮಾಡ್ಕೊಂಡ್ಲು. ಕ್ಷಮಿಸ್ಬಿಡು ಟುನಿ, ನಾನ್ ಚೆನ್ನಾಗಿದ್ರೆ ಸಾಕು ಅಂತ ಅನ್ಕೊಂಡಿದ್ದೆ, ಅದಕ್ಕೆ ನಿನ್ನ ಒಳ್ಳೆ ಗುಣನ ನಾನು ತಪ್ಪಾಗಿ ಉಪಯೋಗ ಮಾಡ್ಕೊಂಡೆ. ಪರವಾಗಿಲ್ಲ ಬಿಡು, ತಪ್ಪು ಅಂತ ತಿಳ್ಕೊಂಡೆ ಅಲ್ವಾ, ಸಾಕು ಹಾಗಂತ ಹೇಳಿ ಎಲ್ರೂ ಆ ದಿನ ರಾತ್ರಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ರು. ಎಲ್ರೂ ಟುನಿಯ ಬುದ್ಧಿವಂತಿಕೆಯನ್ನ ಮೆಚ್ಕೊಂಡ್ರು. ಮರುದಿನ ಬೆಳಗ್ಗೆ ಊರಿನವರು ಒಂದು ಆಶ್ಚರ್ಯವನ್ನ ನೋಡಿದ್ರು. ಅದೇನು ಅಂದ್ರೆ, ಚಿಚುಕಾಗಿ ಒಂದು ದೊಡ್ಡ ಸಕ್ಕರೆ ಮೂಟೆನ ತಗೊಂಡ್ ಬಂದು ಟುನಿ ಹತ್ರ ಕೊಟ್ಟು, ಟುನಿ, ನಾನು ನಿನ್ನ ಹತ್ರ ತಗೊಂಡು ಹೋದ ಸಾಮಗ್ರಿಗಳಿಗೆಲ್ಲ ತಗೋ, ಇದು ಬಡ್ಡಿ ಸಮೇತ ನಾನು ಕೊಡ್ತಾ ಇರೋದು ಹಾಗಂತ ಹೇಳಿದಾಗ ಅದನ್ನು ನೋಡಿ ಊರಿನವರು ಎಲ್ರೂ ಆಶ್ಚರ್ಯಪಟ್ರು. ಜೊತೆಗೆ ಸಂತೋಷಪಟ್ಟು ಕೈ ಚಪ್ಪಾಳೆನೂ ತಟ್ಟಿದ್ರು. ಹಾಗೆ tuni gubbacci ಅವಳ ಬುದ್ಧಿವಂತಿಕೆಯಿಂದ ಚಿಚುಕಾಗಿಯ ಮನಸ್ಸಿಗೆ ಗಾಯ ಏನು ಮಾಡದೆ ಅವಳಿಗೆ ಆ ದಿನ ಒಂದು ಒಳ್ಳೆ ಪಾಠನ ಅವಳು ಕಲ್ಸ್ಕೊಟ್ಟಿದ್ಲು.